ಹುಲಿ ಕೊಟ್ರು ಬಲಿ ಕೊಟ್ರು ಬಲಿಯನ್ನು ದೇವ್ರ ತಾಮ್ರ ತಾವೇ ಬಂದ್ರು ಹುಲಿ. ಹುಲಿ ಕೊಟ್ರು ಬಲಿ ಕೊಟ್ರು ಬಲಿಯನ್ನು ದೇವ್ರ ತಾಮ್ರ ತಾವೇ ಬಂದ್ರು ಹುಲಿ. ಹುಲಿ ಕೊಟ್ರು ಬಲಿ ಕೊಟ್ರು ಬಲಿಯನ್ನು ದೇವ್ರ ತಾಮ್ರ ತಾವೇ ಬಂದ್ರು ಹುಲಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸ್ಥಾಪನೆಯಾದ 2 ವರ್ಷದಲ್ಲಿ 2000ಕ್ಕೂ ಅಧಿಕ ವಿದ್ಯಾರ್ಥಿಗಳು ದಾಖಲಾತಿ ಪಡೆದ ಕುಂದಾಪುರದ ಸುಜ್ಞಾನ ಎಜುಕೇಶನಲ್ ಟ್ರಸ್ಟ್ ಆಡಳಿತದ ಸುಜ್ಞಾನ ಪಿಯು ಕಾಲೇಜು ಹಾಗೂ ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ದೀಪಾವಳಿ ಆಚರಣೆ. ಕುಂದಾಪುರ ಭಾಗದ ಕೃಷಿಕರನ್ನೇ ಬರಮಾಡಿಸಿ ಬಲೀಂದ್ರ ಪೂಜೆಯ ವಿಧಾನ ತಿಳಿಸಿ, ಗೋಪೂಜೆಯ ಮಹತ್ವವನ್ನ ಹೇಳಿಸಿ, ಹಳೆಯ ಪರಿಕರಗಳನ್ನ ತೋರಿಸಿ, ಸಾಧಕರನ್ನ ಸನ್ಮಾನಿಸಿ, ಭಕ್ತಿ ಪ್ರಧಾನವಾದ ಅರೆಹೊಳೆ ತಂಡದ ನೃತ್ಯವನ್ನ ಏರ್ಪಡಿಸಿ, ಶುಚಿ ರುಚಿಯ ಹಬ್ಬದೂಟವನ್ನ ಉಣಬಡಿಸಿ, ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪೋಷಕರು ಹಾಗೂ ಆಡಳಿತ ಮಂಡಳಿಯೊಂದಿಗೆ ಸಂಭ್ರಮಿಸಿದ ಸುಜ್ಞಾನ ದೀಪಾವಳಿ ನನ್ನ ಮನದಲ್ಲಂತೂ ಯಾವತ್ತೂ ಬೆಳಕು.
ದೀಪಾವಳಿ ಅನ್ನೋದು ನಮ್ಮ ದೇಶದ ಒಂದು ಸಂಸ್ಕೃತಿ, ಪರಂಪರೆ, ಇತಿಹಾಸವನ್ನು ಸಾರುವಂತ ಕಾರ್ಯಕ್ರಮ. ಇವತ್ತು ಎಷ್ಟೋ ವಿದ್ಯಾರ್ಥಿಗಳಿಗೆ ಇದರ ಒಂದು ಇತಿಹಾಸ ಗೊತ್ತಿಲ್ಲ ಅಥವಾ ಈ ಆಚರಣೆ ಬಗ್ಗೆ ಅರಿವಿಲ್ಲ. ಅವರು ಮನೆ ಬಿಟ್ಟು ಹಾಸ್ಟೆಲ್ನಲ್ಲಿ ಇದ್ದಾರೆ. ಅವರಿಗೆ ನಮ್ಮ ಮೂಲ ಪರಂಪರೆ ಅಂದ್ರೆ ಏನಂತ ಗೊತ್ತಾಗಬೇಕು. ದೀಪಾವಳಿ ಅಂದ್ರೆ ಏನು, ದೀಪಾವಳಿಗೂ ಕೃಷಿಗೂ ಏನು ಸಂಬಂಧ, ಅದರ ಮಹತ್ವ, ತುಳಸಿ ಪೂಜೆ ಇರ್ಬೋದು, ಗೋಪೂಜೆ ಇರ್ಬೋದು, ಅಥವಾ ಬಲೀಂದ್ರ ಕರೆಯುವಂಥದ್ದು ಇರ್ಬೋದು, ಅಥವಾ ನಮ್ಮ ಕೃಷಿ ಚಟುವಟಿಕೆ ಉಪಯೋಗಿಸುವ ಪರಿಕರಗಳ ಪೂಜೆಗಳಿರ್ಬೋದು, ಅದೆಲ್ಲದನ್ನು ಕೂಡ ಪ್ರಾತ್ಯಕ್ಷತೆಯನ್ನು ಕೊಡಬೇಕು. ಈ ಮೂಲಕ ಅವರು ತಮ್ಮನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡ್ಕೊಳ್ಬಾರ್ದು. ಸಂಸ್ಕೃತಿ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಅವ್ರ ಮನಸ್ಸು ಹೋದಾಗ ಅವರು ಬ್ಯಾಡ್ ಹ್ಯಾಬಿಟ್ಸ್ ಬಗ್ಗೆ ಬೇರೆ ಕಡೆ ಡೈವರ್ಟ್ ಆಗೋದು ತಪ್ತದೆ. ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿದುಕೊಳ್ಳುವಂತ ಒಂದು ಜ್ಞಾನ ಬೆಳೀತದೆ ಅವರಿಗೆ. ಆ ಮೂಲಕ ಅವರಲ್ಲಿ ಏಕಾಗ್ರತೆಯನ್ನ ಹೆಚ್ಚಿಸಬಹುದು. ಆ ಮೂಲಕ ಅವರು ತಪ್ಪು ದಾರಿಗೆ ಹೋಗುವುದನ್ನ ತಡೀಬಹುದು.
ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ರಮೇಶ್ ಶೆಟ್ಟಿ ಇರ್ಬೋದು, ನಾನಿರ್ಬೋದು, ಅಥವಾ ನಮ್ಮ ಖಜಾಂಚಿ ಭರತ್ ಶೆಟ್ಟಿ ಅವರು ಇರ್ಬೋದು, ಇದೇ ಊರಿನವರು, ಕುಂದಾಪುರದವರು. ಈ ಕುಂದಾಪುರ ಭಾಗದಲ್ಲಿ ಒಂದು ಉತ್ತಮ ಶಿಕ್ಷಣ ಸಂಸ್ಥೆ ಬೇಕು. ಯಾಕಂತ ಹೇಳಿದರೆ ಇಲ್ಲಿನ ವಿದ್ಯಾರ್ಥಿಗಳು, ಬಹುತೇಕ ವಿದ್ಯಾರ್ಥಿಗಳು ಒಂದು ಕಾಂಪಿಟೇಟಿವ್ ಎಕ್ಸಾಮ್, ಒಂದು ಒಳ್ಳೆ ಎಜುಕೇಷನ್ ಬೇಕಂತ ಮಂಗಳೂರು ಇರ್ಬೋದು, ಬ್ಯಾಂಗ್ಳೂರ್ ಇರ್ಬೋದು, ಹಾಗೆ ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗುವಂಥ ಅನಿವಾರ್ಯತೆ ಇತ್ತು. ಅದನ್ನು ಮನದಲ್ಲಿಟ್ಕೊಂಡು ನಮ್ಮ ಈ ಭಾಗದ ವಿದ್ಯಾರ್ಥಿಗಳಿಗೆ ಇಲ್ಲೇ ಒಂದು ಉತ್ತಮ ಶಿಕ್ಷಣ ಸಿಗಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ ಆಗಿತ್ತು.
ಮಕ್ಕಳಿಗೆ ಒಳ್ಳೆ ಮನಸ್ಸನ್ನು ಕಟ್ಟಬೇಕು, ಒಳ್ಳೆ ಸಂಸ್ಕೃತಿ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಇಂಥ ದೀಪಾವಳಿಯ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಒಳ್ಳೆ ಎಜುಕೇಶನ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ ಅಂತ ಹೇಳಿ ತುಂಬ ಸಂತೋಷ ಆಗ್ತದೆ.
ಬರೀ ಕಟ್ಟಡ ಕಟ್ಬಿಟ್ರೆ, ಲೈಬ್ರರಿ ಕಟ್ಬಿಟ್ರೆ, ಲ್ಯಾಬ್ ಕಟ್ಬಿಟ್ರೆ, ಒಂದು ಗ್ರೌಂಡ್ ಮಾಡಿಬಿಟ್ರೆ, ಬಸ್ ಹಾಕ್ಬಿಟ್ರೆ ಶಾಲೆ ಅಲ್ಲ, ಕಾಲೇಜಲ್ಲ. ಅದರ ಆತ್ಮ ಆ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಆ ಮಕ್ಕಳು, ಅವರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಇರಬೇಕಾಗುತ್ತೆ. ಅದನ್ನು ಮಾಡ್ತಿದ್ದಾರೆ ರಮೇಶ್ ಶೆಟ್ಟಿ ಅವರು. ಅವರ ನಿಜವಾದ ಬಲ ಆಗಿ ನಿಂತಿರೋರು ಪ್ರತಾಪ್ ಅವರು ಮತ್ತು ಭರತ್ ಅವರು. ಸಂಸ್ಥೆಯನ್ನು ಅದ್ಭುತವಾಗಿ ನಡೆಸ್ತಿದ್ದಾರೆ. ಪಠ್ಯಪುಸ್ತಕದ ಜೊತೆಗೆ ಸಂಸ್ಕೃತಿ ಬಗ್ಗೆ, ಆಟೋಟಗಳ ಬಗ್ಗೆ, ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಮಕ್ಕಳ ಮನಸ್ಸನ್ನು ಅರಳಿಸೋ ಕಡೆಗೆ ಪ್ರೇರೇಪಿಸ್ತಾ ಇದ್ದಾರೆ. ಇಂಥ ಒಂದು ಒಳ್ಳೆ ಸಂಸ್ಥೆ, ತುಂಬ ಅಚ್ಚುಕಟ್ಟಾಗಿ, ಶಿಸ್ತಾಗಿ, ಒಳ್ಳೆ ಹಾಸ್ಟೆಲ್, ಒಳ್ಳೆ ಲೈಬ್ರರಿ, ಅದ್ಭುತವಾದಂಥ ಲ್ಯಾಬ್ಗಳು, ಕ್ಲಾಸ್ ರೂಮ್ಸ್, ಒಳ್ಳೆ ಟೀಚರ್ಸ್, ಬಹಳ ಮುಖ್ಯವಾಗಿ ಎಲ್ಲರೂ ಇರುವಂಥ ಸಂಸ್ಥೆ. ರೆಸಿಡೆನ್ಷಿಯಲ್ ಮತ್ತು ಬಂದು ಹೋಗುವ ವ್ಯವಸ್ಥೆ ಕೂಡ ಇದೆ. ಸುಜ್ಞಾನ್ PU college ಮತ್ತು ವಿದ್ಯಾರಣ್ಯ ಶಾಲೆ ಒಳ್ಳೆಯದಾಗಲಿ. All the best.